ನಮ್ಮ ಜೊತೆಗೆ ಈಗ TS Sharavana ಅವರು ಕೂಡ ಜಾಯ್ನ್ ಆದರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನನಗೆ ನೆನಪಿದೆ, ಬಹುಶಃ ಬಜೆಟ್ ಮಂಡನೆಯಾದ ನಂತರ ಎಲ್ಲರದ್ದು ಲೆಕ್ಕಾಚಾರ ಇದ್ದಿದ್ದು ಗೋಲ್ಡ್ ರೇಟ್ ಕಡಿಮೆ ಆಗುತ್ತೆ ಅಂತ.
ನಮಸ್ಕಾರ.
ಶರವಣ ಅವರು ಮಾತನಾಡಿದ್ರು, ಇಲ್ಲ ರೀ ಗೋಲ್ಡ್ ರೇಟ್ ಕಡಿಮೆ ಆಗಲ್ಲ ಜಾಸ್ತಿ ಆಗುತ್ತೆ ಅಂತ. ಹಂಗೆ ಆಗಿದೆ. ಹೆಂಗ ಅಂದಾಜಿಸಿದ್ರಿ?
ನೋಡಿ, ಗೋಲ್ಡ್ ಅನ್ನೋದು ಆ ಬಳಕೆ ಇದೆಯಲ್ಲ, ನಾವು ಭಾರತೀಯರು ಚಿನ್ನದ ಪ್ರೇಮಿಗಳು. ಈ ಫಿಸಿಕಲ್ ಗೋಲ್ಡ್ಗೂ ಸರ್ಕಾರ ಯಾವುದೇ ಥರ ಗೋಲ್ಡ್ ಬಾಂಡ್ ಇರ್ಬೋದು, ಮತ್ತೊಂದಿರ್ಬೋದು, ಈ ಪೇಪರ್ ರೂಪದಲ್ಲಿ ಈ ಠೇವಣಿ ಇಡುವಂಥದ್ದು ಇರ್ಬೋದು, ಇದು ಯಾವುದಕ್ಕೂ ಅಷ್ಟೊಂದು ಆದ್ಯತೆ ಕೊಡಲ್ಲ.
ಹ್ಮ್
ಅವ್ರ ಕಣ್ಮುಂದೆ ಗೋಲ್ಡ್ ಇರಬೇಕು, ಮತ್ತು ಅವರು ಬೇಕಾದಾಗ ಹಾಕ್ಕೊಂಡು ಎಂಜಾಯ್ ಮಾಡಬೇಕು.
ಹ್ಮ್
ಜೊತೆಗೆ ಕಷ್ಟ ಅಂತ ಬಂದಾಗ ತಕ್ಷಣಕ್ಕೆ ಲಿಕ್ವಿಡಿಟಿ ಆಗಬೇಕು.
ಹ್ಮ್
ಇದು ಎಲ್ಲವನ್ನೂ ಕೂಡ ನಮ್ಮ ಭಾರತೀಯರು ಆಸಕ್ತಿ ತೋರಿಸೋದ್ರಿಂದ ಇವತ್ತು ಗೋಲ್ಡ್ ರೇಟು ಇಷ್ಟೊಂದು ಎತ್ತರಕ್ಕೆ ಹೋಗ್ತಾ ಇರತಕ್ಕಂಥದ್ದು, ಬಂಗಾರ ಬಲು ಭಾರ ಆಗಿರತಕ್ಕಂಥದ್ದು. ನಾವು ಕೂಡ ಕಳೆದ ನಾನು 1990ರಿಂದ ನೋಡ್ತಾ ಬರ್ತಾ ಇದ್ದೀನಿ. ನನ್ನ ಎಕ್ಸ್ಪೀರಿಯೆನ್ಸು 35 ವರ್ಷ. ಈ 35 ವರ್ಷಗಳಲ್ಲಿ ನಿರಂತರವಾಗಿ ನಾನು ಈ ಫೀಲ್ಡಿಗೆ ಬಂದಾಗ 200 ರೂಪಾಯಿ ಗ್ರಾಮು, 200 ರುಪೀಸ್. ಈಗ ಆಗಿರತಕ್ಕಂಥದ್ದು 13,000 ಪ್ಲಸ್ ಆಗಿದೆ. ಇದು ಇನ್ನಷ್ಟು ಜಾಸ್ತಿ ಆಗುತ್ತೆ ಹೊತ್ತು ಕಮ್ಮಿ ಅಂತ ಆಗಲ್ಲ.
ಈಗ ಶರವಣ ಅವರೇ, ನಾನು ಕೇಳ್ತೀನಿ, ನೀವು ಉದ್ಯಮಿ, ನನ್ನ ಹತ್ರ ಒಂದು ಸ್ವಲ್ಪ ದುಡ್ಡಿದೆ, ಗೋಲ್ಡ್ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈ ಹಂತದಲ್ಲಿ ತಗೋಬೇಕೋ ಬೇಡವಾ?
ತಗೋಬೇಕು.
ಇನ್ನೂ ಜಾಸ್ತಿ ಆಗುತ್ತೆ ಅಂತ
ಹೌದು, ಯಾಕೆಂದರೆ ನಾನು ನಿಮ್ಗೆ ಹೇಳೋದು, ಭಾಳ ಜನ
ಅಲ್ಲ, ನಿಮಗೆ ವ್ಯಾಪಾರ ಆಗಬೇಕು ಅಂತ ತಗೊಳ್ಳಿ ಅಂತ ಹೇಳ್ತಲ್ಲ, ಇಲ್ಲ ಇಲ್ಲ ತಾನೇ ನೀವು?
ತಪ್ಪು ಕಲ್ಪನೆ ಮಾಡ್ಕೋತಾರೆ. ಏನಾಗುತ್ತೆ, ಇವತ್ತು ಖರೀದಿ ಮಾಡಿಬಿಟ್ಟು ನಾಳೆನೋ ನಾಡಿದ್ದು 15 ದಿವಸಕ್ಕೋ 1 ತಿಂಗಳಿಗೋ 2 ತಿಂಗಳಿಗೋ 3 ತಿಂಗಳಿಗೋ ಇನ್ನೇನೋ ಒಂದು ಏರುಪೇರಾಗುತ್ತೆ. ಅಷ್ಟಕ್ಕೆಲ್ಲ ಆತಂಕ ಮಾಡ್ಕೊಳ್ಳೇಬಾರ್ದು. ಒಂದು 2-3 ವರ್ಷ ನಮ್ದಲ್ಲ ಅಂತ ಬಿಟ್ಬಿಡ್ಬೇಕು. ನೋಡಿ, ಹೋದ್ ದೀಪಾವಳಿ ಲಾಸ್ಟ್ ಇಯರ್ 24 ದೀಪಾವಳಿ ಸೇಮ್ ಟೈಮಲ್ಲಿ 7,000 ಪ್ಲಸ್ ಇತ್ತು.
ಕರೆಕ್ಟ್,
ಇವತ್ತು 13,000 ಪ್ಲಸ್ ಆಗಿದೆ. ನಾನು ಸಿಲ್ವರ್ಗೆ ಆಮೇಲೆ ಬರ್ತೀನಿ, ನಾನು ಫಸ್ಟ್ ಗೋಲ್ಡ್ ಬಗ್ಗೆ ಹೇಳ್ಬಿಡ್ತೀನಿ.
ಎಸ್.
ಯಾಕೆಂದರೆ ಜನರಲ್ಲಿ ಗೊಂದಲ ಇದೆ, ದೀಪಾವಳಿ ಆದಮೇಲೆ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ ಅನ್ನೋದು ಭಾಳಷ್ಟು ಗ್ರಾಹಕರಲ್ಲಿ ಇವತ್ತು ಗೊಂದಲ ಇರತಕ್ಕಂಥದ್ದನ್ನು ನಾನು ಗಮನಿಸಿದ್ದೀನಿ. ಆ ಗೊಂದಲಕ್ಕೆ ಒಂದು ಕ್ಲಾರಿಟಿ ಕೊಡಬೇಕು ನಿಮ್ಮ ಸುವರ್ಣವಾಹಿನಿ ಮೂಲಕ. ನಾನು ಹೇಳ್ತಾ ಇರತಕ್ಕಂಥದ್ದು, ನಮ್ಮ ದೇಶದಲ್ಲಿ ಯಾವುದೇ ಉತ್ಪಾದನೆ ಕೇಂದ್ರಗಳಿಲ್ಲ.
ಯಾವುದೇ ಕ್ವಾರಿ, ಚಿನ್ನದ ಕ್ವಾರಿಗಳು ಇಲ್ಲ. ನಾವು ಏನೇ ಮಾಡಿದ್ರು ಕೂಡ ನೆರೆ ದೇಶಗಳ ಮೇಲೆ ಅವಲಂಬಿತರ ಆಗಿರೋದ್ರಿಂದ ನಾವು ಅದನ್ನು ಇಂಪೋರ್ಟ್ ಮಾಡ್ಕೋತಾ ಇದ್ದೀವಿ. ಇವತ್ತು ಇಂಡೋನೇಷ್ಯಾದಲ್ಲಿ ಆ ಉತ್ಪಾದನೆ ಕ್ವಾರಿಗಳಿದೆಯಲ್ಲ, 2 ವರ್ಷಕ್ಕೆ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಎಲ್ಲ ಕೂಡ ರಿಪೇರಿ ಬೇರೆ ಬೇರೆ ಏನೇನೋ ಅಲ್ಲಿ ಕೆಲಸಗಳು ನಡೀತಾ ಇದೆ, ಅದು ಪ್ರೊಡಕ್ಷನ್ ನಡೀತಾ ಇಲ್ಲ, ಅದು ಬಂದಾಗಿದೆ. ನೆಕ್ಸ್ಟ್ ಬರ್ತೀನಿ ಅಮೆರಿಕ ದೇಶ. ನಾವು ಏನೇ ಮಾಡಿದ್ರು ಕೂಡ ನಾವು ದೊಡ್ಡಣ್ಣ ದೊಡ್ಡಣ್ಣ ಅಂತ ಕರೆದು ಅವ್ರಿಗೆ ದೊಡ್ಡಸ್ತಿಗೆ ಕೊಟ್ಬಿಟ್ಟಿದ್ದೀವಿ. ಆ ದೊಡ್ಡಸ್ತಿಗೆನೇ ಇವತ್ತು ನಮ್ಗೆ ಪರಿಣಾಮ ನಮ್ಮ ಭಾರತೀಯವರ ಮೇಲೆ ಬೀರ್ತಾ ಇರತಕ್ಕಂಥದ್ದನ್ನು ಪ್ರತಿ ಹಂತದಲ್ಲಿ ಅವರಿಂದ ಟ್ರಂಪ್ ಅವರು ಬಂದ ಮೇಲೆ is not the business man, is not the politician ಆ ಥರ ಆಡ್ತಾ ಇದ್ದಾರೆ. ಪೊಲಿಟಿಷನ್ಗೂ ಪೊಲಿಟಿಷನೂ ಅಲ್ಲ, ಬಿಸ್ನೆಸ್ ಮ್ಯಾನ್ಗೂ ಬಿಸ್ನೆಸ್ ಮ್ಯಾನೂ ಅಲ್ಲ. ಇವತ್ತು ಚೀನಾ ಮೇಲೆ ಅವ್ರೇನು ಆ ಟ್ಯಾಕ್ಸ್ಗಳನ್ನು ಈ ಬೇರೆ ಬೇರೆ ಗೋಲ್ಡ್ ಮೇಲೇನೆ ಅವ್ರು ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ 50% ಇತ್ತು, ಅದನ್ನು 100 + 30 ಅಂತ ಮಾಡಿದ್ದಾರೆ. 130% ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಆಮೇಲೆ ಆ US dollar ಅಂತ ಇತ್ತಲ್ಲ,
ಅಲ್ಲ, ನಾನು ನೇರವಾಗಿ ಕೇಳ್ತೀನಿ ಶರವಣ ಅವರೇ, ಯಾಕೆಂತಂದ್ರೆ ಈ ಗ್ಲೋಬಲ್ ಪಾಲಿಟಿಕ್ಸು ನಮ್ಮ ಜನರಿಗೆ ಅದರ ಅಗತ್ಯ ಇಲ್ಲ. ನಾನು ನೇರವಾಗಿ ನಿಮ್ಮ ಹತ್ರ ಕೇಳ್ತಾ ಇರೋದಿಷ್ಟೇ, ದೀಪಾವಳಿ ಸಂದರ್ಭದಲ್ಲಿ ನಾನು ತೆಗೆದುಕೋಬೇಕಾ ತಗೋಬಾರ್ದ? ಈ ಬಾರಿ ದೀಪಾವಳಿ ನಂತರ ಕಡಿಮೆ ಆಗತ್ತಾ ಅಂತ ಪ್ರಶ್ನೆ.
ತಗೋಬೇಕು, ತಗೋಬೇಕು. ನಿಮಗೆ ಎಷ್ಟು ಸಾಲ ಸೂಲ ಮಾಡಿ ಬಂಗಾರ ಖರೀದಿ ಮಾಡಬೇಡಿ. ನಾನು ಹೇಳೋದಿಷ್ಟೇ, ನನ್ನ ಗ್ರಾಹಕರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ನಿಮ್ಮಲ್ಲಿ ಎಷ್ಟು ಕೆಪಾಸಿಟಿ ಇದೆ, ಎಷ್ಟು ಹಣ ನಿಮ್ಮಲ್ಲಿ ಇದೆ ಸೇವ್ ಮಾಡುವಂಥದ್ದು ಇದೆ, ಅಷ್ಟಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ.
ಹ್ಮ್ ಹ್ಮ್
ಖಂಡಿತ ನಿಮ್ಗೆ ಲಾಸ್ ಅಂತ ಆಗಲ್ಲ. ನೀವು ಚಿನ್ನ ಎಷ್ಟೆಷ್ಟು ಇದೆಯೋ ಅಷ್ಟೆಷ್ಟು ನೀವು ಸಂಗ್ರಹ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ಹೋಗಿ.
ಹ್ಮ್
ನಿಮ್ಗೆ ಯಾವ ಟೈಮಲ್ಲಿ ಬೇಕೋ ಇಮ್ಮಿಡಿಯೇಟ್ಲಿ ಲಿಕ್ವಿಡಿಟಿ ಆಗುತ್ತೆ. ವಿತ್ ಇಂಟರ್ನ್ಯಾಷನಲ್ ಬ್ಯಾಂಕಲ್ಲಿ ಕೊಡಲ್ಲ, ಅದಕ್ಕಿಂತ ಹೆಚ್ಚಿನ ಲಾಭ ಬರುತ್ತೆ ಇಂಟ್ರೆಸ್ಟ್ ನಿಮಗೆ, ಅದಂತ ಸತ್ಯ.
ಎಸ್
ಬಟ್ ಆ US dollar ಬಗ್ಗೆ ತುಂಬ ಜನಕ್ಕೆ ನಂಬಿಕೆ ಇತ್ತು. ಆ US ಅವರು US bond ಅಂತಾನೆ ಇಶ್ಯೂ ಮಾಡಿದ್ರು ಗೋಲ್ಡ್ಗೆ. ಆ ಬಾಂಡನ್ನು ಈಗ ಎಲ್ಲರೂ ಕೂಡ ವಾಪಸ್ ಮಾಡ್ತಾ ಇದ್ದಾರೆ. ವಾಪಸ್ ಮಾಡಿ ಅಮೆರಿಕ ದೇಶದ ಮೇಲೆ ನಂಬಿಕೆ ಕಳ್ಕೊತಾ ಇದ್ದೀವಿ. ಇವತ್ತು ಆ US dollar ಯಾರು ಕೂಡ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಹೋಗ್ತಾ ಇಲ್ಲ.
ಎಸ್
ಹಿಂದೆ ಬಂಗಾರವನ್ನ ಬರೀ ಕಮೋಡಿಟಿ ಅಂತ ನೋಡ್ತಾ ಇದ್ದೀವಿ, ಇವತ್ತು ಕಮೋಡಿಟಿಯಾಗಿ ನೋಡ್ತಾ ಇಲ್ಲ. ಇವತ್ತು ಅದನ್ನೇ US dollar ಆಗಿ ಪರಿಗಣಿಸ್ತಾ ಇದ್ದಾರೆ, ಕರೆನ್ಸಿಯಾಗಿ ನೋಡ್ತಾ ಇದ್ದಾರೆ.
ಎಸ್ ಶರವಣ ಅವರೇ, ಮುರಳೀಧರ್ ಅವರೇ ಮಾತನಾಡ್ತೀನಿ.
ಇದು Asianet news network ಪ್ರಸ್ತುತಿ.